ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಬೆಳಗುವುದು ಅತ್ಯಂತ ಮಂಗಳಕರವೆಂದು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ದೀಪವನ್ನು ಬೆಳಗುವುದರಿಂದ ಹಲವಾರು ಪ್ರಯೋಜನಗಳಿವೆ. ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ದೀಪವನ್ನು ಬೆಳಗುವುದರಿಂದ ಧನಾತ್ಮಕ ಶಕ್ತಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಕೆಲವರಿಗೆ ದೇವರ ದೀಪ ಅಥವಾ ಯಾವುದೇ ಒಂದು ದೀಪವನ್ನು ಬಾಯಿಯಿಂದ ಊದುವ ಮೂಲಕ ಆರಿಸುವ ಅಭ್ಯಾಸ ಇರುತ್ತೆ. ದೇವರ ದೀಪವನ್ನು ಬಾಯಿಯಿಂದ ಊದಿದರೆ ಏನಾಗುತ್ತೆ ಗೊತ್ತಾ? ಅದರ ಪರಿಣಾಮಗಳೇನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಅಗ್ನಿದೇವರಿಗೆ ಒಂದು ಅವಮಾನ ಮಾಡಿದಂತೆ. ಹೇಗೆ ಎಂದು ನೋಡೋಣ ಬನ್ನಿ. ಬಾಯಿಯಿಂದ ಊದುವ ಮೂಲಕ ದೀಪವನ್ನು ನಂದಿಸುವುದು ಅಗ್ನಿದೇವರಿಗೆ ಮಾಡಿದ ಅವಮಾನ ಎಂದು ಹೇಳಲಾಗುತ್ತದೆ. ಧರ್ಮಗ್ರಂಥಗಳಲ್ಲಿ ಅಗ್ನಿದೇವನನ್ನು ದೇವರುಗಳಲ್ಲಿ ಪ್ರಮುಖನೆಂದು ಪರಿಗಣಿಸಲಾಗುತ್ತದೆ. ಅವನನ್ನು ಅವಮಾನಿಸುವುದು ಪಾಪಕೃತ್ಯಕ್ಕೆ ಸಮನಾದ ಕೆಲಸ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಎರಡು, ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವರಿಗೆ ಬೆಳಗಿದ ದೀಪವನ್ನು ಬಾಯಿಯಿಂದ ಊದುವ ಮೂಲಕ ನಂದಿಸುವುದು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸುತ್ತದೆ ಮತ್ತು ನಿಮ್ಮ ಮನೆಯಿಂದ ಸಂತೋಷ ಮತ್ತು ಸಮೃದ್ಧಿ ದೂರ ಹೋಗುವಂತೆ ಮಾಡುತ್ತದೆ. ಇದಲ್ಲದೆ ಆರ್ಥಿಕ ನಷ್ಟವನ್ನು ಕೂಡ ನೀವು ಎದುರಿಸಬೇಕಾಗುತ್ತದೆ. ಇದರಿಂದ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಹಿನ್ನಡೆಯನ್ನು ಕಾಣುತ್ತೀರಿ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ಇನ್ನು ನಾವು ದೇವರಿಗೆ ಬೆಳಗಿದ ದೀಪವನ್ನು ಅದಾಗಿಯೇ ಆರಿ ಹೋಗುವ ಮುನ್ನ ಬಾಯಿಯಿಂದ ಊದಿ ಆರಿಸಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸೃಷ್ಟಿಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ಇದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಮತ್ತು ಅಶಾಂತಿಯನ್ನು ತರುತ್ತದೆ. ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು ಹಾಗೆ ಜಗಳಗಳು ಎದುರಾಗುವಂತೆ ಮಾಡುತ್ತದೆ. ಹಾಗೆಯೇ ಉರಿಯುತ್ತಿರುವ ದೀಪವನ್ನು ಆರಿಸಿದರೆ ನೀವು ಮುಂದಿನ ದಿನಗಳಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುವಿರಿ ಎಂಬುದನ್ನು ಸೂಚಿಸುತ್ತದೆ. ಇದರಿಂದ ನೀವು ಪದೇ ಪದೇ ಸಾಲವನ್ನು ತೆಗೆದುಕೊಳ್ಳಬೇಕಾಗಬಹುದು. ಹಾಗೆ ನಿಮಗೆ ಹಣದ ಕೊರತೆಯು ಕೂಡ ಕಾಡಬಹುದು. ಇದಷ್ಟೇ ಅಲ್ಲದೆ ಇನ್ನು ಮಕ್ಕಳ ವಿಚಾರಕ್ಕೆ ಬಂದರೆ, ಇನ್ನು ಮಕ್ಕಳ ಹತ್ತಿರ ಈ ತಪ್ಪನ್ನು ನೀವು ಎಂದಿಗೂ ಮಾಡಿಸಬೇಡಿ. ಈ ಮಕ್ಕಳು ಈ ಗಂಧದ ಕಡ್ಡಿ ಇರ್ಬೋದು ಅಥವಾ ಈ ದೀಪವನ್ನು ಇರ್ಬೋದು, ಹಾಗೆ ಈ ಹುಟ್ಟಿದ ಹಬ್ಬಗಳಲ್ಲಿ ನೀವು ಒಂದು ಕ್ಯಾಂಡಲನ್ನು ಒಂದು ಆರಿಸಬಹುದು. ಈ ರೀತಿ ತಪ್ಪನ್ನು ಮಾಡ್ತಿರ್ತಾರೆ. ಅವರಿಗೂ ಒಂದು ತಿಳಿಸಿ ಹೇಳಿ ನೀವು. ವಿದ್ಯಾರ್ಥಿಗಳು ಇದರಿಂದ ಓದಿನಲ್ಲಿ ತೊಂದರೆಯನ್ನು ಅನುಭವಿಸ್ತಾರೆ. ಹಾಗಾಗಿ ಮಕ್ಕಳಿಗೂ ಕೂಡ ನೀವು ತಿಳಿಸಿ ಹೇಳಿ. ಹಾಗೆ ಈ ಹುಟ್ಟಿದ ಹಬ್ಬದಲ್ಲಿ ಕ್ಯಾಂಡಲ್ಗಳನ್ನ ಉರ್ಬೋದು ನಮ್ಮ ಸಂಸ್ಕೃತಿ ಅಲ್ಲ. ಸಾಧ್ಯವಾದಷ್ಟು ದೀಪ ಹಚ್ಚುವುದನ್ನು ಕಲಿಸಿ ಮಕ್ಕಳಿಗೆ. ಇದಿಷ್ಟು ಒಂದು ಕಡೆ ಆದರೆ, ಈ ವೈಜ್ಞಾನಿಕ ಹಿನ್ನೆಲೆ ಪ್ರಕಾರ ನೋಡೋದಾದರೆ, ದೀಪವನ್ನು ಬಾಯಿಯಿಂದ ಊದುವ ಮೂಲಕ ಆರಿಸಿದರೆ ಬೀಸುವಿಕೆಯು ಹೊಗೆ ಮತ್ತು ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಹೆಚ್ಚಿಸುತ್ತದೆ. ಇದು ವಾಯು ಮಾಲಿನ್ಯವನ್ನು ಉಂಟುಮಾಡುತ್ತದೆ. ಹೊಗೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಸಿರಾಟದ ತೊಂದರೆಗಳನ್ನು ಉಂಟುಮಾಡಬಹುದು. ಊದುವಿಕೆಯು ಬೆಂಕಿ ಹರಡುವ ಅಪಾಯವನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ಸುಡುವ ವಸ್ತುಗಳು ಹತ್ತಿರದಲ್ಲಿ ಇದ್ದರೆ ಅದಕ್ಕೂ ಬೆಂಕಿ ತಗುಲಬಹುದು. ನಿಮಗೆ ನಾನು ನೀಡಿದ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಗೊತ್ತಿರೋವರಿಗೆ ಅನುಕೂಲ ಆಗೋಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.